ತಮ್ಮ ಸ್ವಕ್ಷೇತ್ರ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಸಮ್ಮೇಳನದಲ್ಲಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ 20,000 ಕೋಟಿ ರೂಪಾಯಿ ಮೊತ್ತದ 17ನೇ ಕಂತನ್ನು ಬಿಡುಗಡೆ ಮಾಡಿದರು. ಈ ವೇಳೆ ನೇರ ನಗದು ವರ್ಗಾವಣೆ ಮೂಲಕ 9 ಕೋಟಿ 26 ಲಕ್ಷ ಫಲಾನುಭವಿ ರೈತರಿಗೆ ಕಂತು ಹಣವನ್ನು ಬಿಡುಗಡೆ ಮಾಡಿದರು. ಭಾರತವನ್ನು ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕತೆ ಮಾಡುವಲ್ಲಿ ಕೃಷಿ ಪ್ರಮುಖ ಪಾತ್ರ ವಹಿಸುತ್ತಿದ್ದು, ರೈತರ ಜೀವನ ಮಟ್ಟ ಹೆಚ್ಚಿಸಲು ಕೇಂದ್ರ ಸರ್ಕಾರ ಬದ್ಧವಾಗಿದೆ ಎಂದು ಪ್ರತಿಪಾದಿಸಿದ್ದಾರೆ. ವಿಕಸಿತ್ ಭಾರತ್ ಸಂಕಲ್ಪ ಯಾತ್ರೆಯ ಸಂದರ್ಭದಲ್ಲಿ ಮಾತ್ರ 1 ಕೋಟಿಗೂ ಅಧಿಕ ರೈತರನ್ನು ಪಿಎಂ ಕಿಸಾನ್ ಯೋಜನೆಗೆ ಸೇರಿಸಲಾಗಿದೆ. ಕೃಷಿ ಉತ್ಪನ್ನಗಳ ರಫ್ತಿನಲ್ಲಿ ಭಾರತವನ್ನು ಅಗ್ರಗಣ್ಯವನ್ನಾಗಿ ಮಾಡಲು ತಮ್ಮ ಸರ್ಕಾರ ಕೈಗೊಂಡ ಕ್ರಮಗಳ ಸ್ಥಳೀಯ ಕೃಷಿ ಉತ್ಪನ್ನಗಳಿಗೆ ಹೊಸ ಮಾರುಕಟ್ಟೆ ವೇದಿಕೆಗಳನ್ನು ನೀಡುತ್ತಿದೆ ಎಂದು ಹೇಳಿದರು. ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಉತ್ಪಾದನೆಯನ್ನು ಹೆಚ್ಚಿಸುವುದು ಮತ್ತು ರೈತರಿಗೆ ಸರಿಯಾದ ಎಂಎಸ್ಪಿ ನೀಡುವ ಮೂಲಕ ತಮ್ಮ ಉತ್ಪನ್ನಗಳಿಗೆ ಉತ್ತಮ ಬೆಲೆ ಒದಗಿಸುವುದರ ಜೊತೆಗೆ ಕೃಷಿಯಲ್ಲಿನ ಇನ್ಪುಟ್ ವೆಚ್ಚವನ್ನು ತಗ್ಗಿಸಲು ನೆರವಾಗುವುದು ಸರ್ಕಾರದ ಗುರಿಯಾಗಿದೆ ಎಂದರು. ಉತ್ತರ ಪ್ರದೇಶದ ವಾರಾಣಸಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯ 17ನೇ ಕಂತಿನ ನಿಧಿ ಬಿಡುಗಡೆ ಕಾರ್ಯಕ್ರಮದ ನೇರ ಪ್ರಸಾರ ವೀಕ್ಷಣೆಗೆ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಕೇಂದ್ರ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವ ಎಚ್ಡಿ ಕುಮಾರಸ್ವಾಮಿ, ವಿಶ್ವವಿದ್ಯಾಲಯದ ಕುಲಪತಿ ಡಾ ವಿಎಸ್ ಪಾಟೀಲ್, ಕ್ಷೇತ್ರ ವಿಸ್ತರಣಾಧಿಕಾರಿ ಎಸ್ಎಸ್ ಅಂಗಡಿ ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಿಂದ ಸುಮಾರು 800ಕ್ಕೂ ಹೆಚ್ಚು ರೈತರು ಭಾಗಿಯಾಗಿದ್ದರು.
ಶ್ರೀಮತಿ ಸಬಿನಾ ಬೇಗಂ, ಅಣ್ಣಿಗೇರಿ ತಾಲೂಕು. ಉತ್ತರ Kannada ಜಿಲ್ಲೆಯ ಶ್ರೀಮತಿ ದೀಪು ಖಾನಂಕರ್, ಹಳಿಯಾಳ್ ತಾಲೂಕು ಹಾಗೂ ಹಾವೇರಿ ಜಿಲ್ಲೆಯ ಶ್ರೀಮತಿ ಯಶೋಧ ಭಾರತಿ.
ಬಳಿಕ ಕುಮಾರಸ್ವಾಮಿ ಸ್ವಸಹಾಯ ಗುಂಪಿನ ಮಹಿಳೆಯರಿಗೆ ಕೃಷಿ ಸಖಿ ಪ್ರಮಾಣಪತ್ರಗಳನ್ನು ವಿತರಿಸಿದರು.
ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ
20,000 ಕೋಟಿ ರೂಪಾಯಿಗಳ ಹಣವನ್ನು
ಇದಕ್ಕೂ ಮುನ್ನ ಕುಮಾರಸ್ವಾಮಿ ಪ್ರಧಾನಿ ನರೇಂದ್ರ ಮೋದಿ ಅವರು ಅಧಿಕಾರ ವಹಿಸಿಕೊಂಡ ಮೊದಲ ಸಚಿವ ಸಂಪುಟದಲ್ಲಿ ಪಿಎಂ ಕಿಸಾನ್ ನಿಧಿ ಕಂತಿನ ಹಣ ಬಿಡುಗಡೆ ಕಡತಕ್ಕೆ ಸಹಿ ಹಾಕುವ ಮೂಲಕ ಅನ್ನದಾತರ ಹಿತ ಕಾಪಾಡಲು ನಿರ್ಣಯ ಕೈಗೊಂಡಿದ್ದಾರೆ.
ಈ ಒಂದು ಸಮ್ಮಾನ ಯೋಜನೆಯಲ್ಲಿ ರೈತರಿಗೆ ತಲುಪ್ತಾ ಇದೆ. ಧಾರವಾಡದಲ್ಲಿ ಇವತ್ತು ಬಹುಶಃ 1 ಲಕ್ಷಕ್ಕೂ ಹೆಚ್ಚಿನ ರೈತ ಕುಟುಂಬಗಳಿಗೆ ಇಲ್ಲಿ 20 ಕೋಟಿ ಇವತ್ತು ಜಿಲ್ಲೆಗೆ ಬರ್ತಾ ಇದೆ.
ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಯಲಾಗುವುದು ಎಂದರು. ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯಿಂದ ರೈತರು ಕೃಷಿ ಚಟುವಟಿಕೆಗಳನ್ನು ಕೈಗೆತ್ತಿಕೊಳ್ಳಲು ಸಹಕಾರಿಯಾಗಲಿದೆ.
ಅದ್ರ ಜೊತೆಗೆ ರಾಜ್ಯದಲ್ಲಿ ಸುಮಾರು 45 ಲಕ್ಷ ರೈತ ಕುಟುಂಬಗಳಿಗೆ ಸುಮಾರು 350 ಕೋಟಿ ರೂಪಾಯಿಗಳವರೆಗೆ.
ರೈತರ ಅಭ್ಯುದಯಕ್ಕೆ ಸರ್ಕಾರ ಸಂಕಲ್ಪ ಮಾಡಿದೆ. ರೈತರ ಹಿತ ಕಾಪಾಡುವ ಕೆಲಸ ಮುಂದುವರಿಯಲಿದೆ ಎಂದು ತಿಳಿಸಿದರು. ಉತ್ತರ ಪ್ರದೇಶದ ವಾರಾಣಸಿಯಲ್ಲಿ ನಡೆದ ಪಿಎಂ ಕಿಸಾನ್ ಯೋಜನೆಯ 17ನೇ ಕಂತಿನ ಹಣ ಬಿಡುಗಡೆ ಕಾರ್ಯಕ್ರಮವನ್ನು ವೀಕ್ಷಿಸಲು ಕೋಲಾರದ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಕೋಲಾರ ಸಂಸದ ಎಂ ಮಲ್ಲೇಶ್ ಬಾಬು, ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಡಾ ಶಿವಾನಂದ ಹೊಂಗಲ, ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಸುಮಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ವೇಳೆ ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ರೈತರನ್ನು ಸನ್ಮಾನಿಸಲಾಯಿತು. ಸಂಸದ ಎಂ ಮಲ್ಲೇಶ್ ಬಾಬು, ಪಿಎಂ ಕಿಸಾನ್ ಯೋಜನೆಯಿಂದ ರೈತರಿಗೆ ಆರ್ಥಿಕ ನೆರವು ದೊರೆಯುತ್ತಿದ್ದು, ರೈತರ ಆತ್ಮಸ್ಥೈರ್ಯ ಹೆಚ್ಚಿಸಲು ಉತ್ತಮ ಕಾರ್ಯಕ್ರಮವಾಗಿದೆ ಎಂದರು.
ಕಂತು ಸುಮಾರು 20,000 ಕೋಟಿಗಳಷ್ಟು ಹಣವನ್ನು 9.24 ಕೋಟಿ ಜನ ರೈತರಿಗೆ.
ಡಾ ಶಿವಾನಂದ ಹೊಂಗಲ, ಕೃಷಿ ಸಮ್ಮಾನ್ ಯೋಜನೆಯಲ್ಲಿ ಜಿಲ್ಲೆಯ 1 ಲಕ್ಷಕ್ಕೂ ಹೆಚ್ಚು ರೈತರು ಅನುಕೂಲ ಪಡೆಯುತ್ತಿದ್ದಾರೆ ಎಂದು ತಿಳಿಸಿದರು. ರೈತ ಸಿಎಲ್ ನಾಗರಾಜ್, ಕೃಷಿ ಸಮ್ಮಾನ್ ಯೋಜನೆಯಲ್ಲಿ ನೀಡುವ ಹಣದಿಂದ ಉಳುಮೆ, ಬಿತ್ತನೆ ಬೀಜ ಖರೀದಿಸಲು ಸಹಕಾರಿಯಾಗಿದೆ ಎಂದರು.
ಈ ಒಂದು ಕೃಷಿ ಸನ್ಮಾನ್ ಹಣ ಬಿಡುಗಡೆಯಿಂದ ರೈತರಿಗೆ ಈ ಒಂದು ಬಿತ್ತನೆ ಸಮಯದಲ್ಲಿ ಹಾಗೂ ಕಟಾವಿನ ಸಮಯದಲ್ಲಿ ತುರ್ತು ಪರಿಸ್ಥಿತಿಗೆ ಈ ಒಂದು ಹಣವು.
ಮತ್ತೊಬ್ಬ ರೈತ ವೆಂಕಟಾಚಲಪತಿ, ಕೃಷಿ ಸಮ್ಮಾನ್ ಯೋಜನೆಯಡಿ ಹಣ ಬಿಡುಗಡೆಯಾಗಿರುವುದರಿಂದ ಕೃಷಿ ಚಟುವಟಿಕೆಗೆ ಸಹಕಾರಿಯಾಗಲಿದೆ ಎಂದರು. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ 17ನೇ ಕಂತಿನ ಹಣ ಬಿಡುಗಡೆ ಕಾರ್ಯಕ್ರಮ ವೀಕ್ಷಿಸಲು ಉಡುಪಿ ಜಿಲ್ಲೆಯ ಬ್ರಹ್ಮಾವರದ ಕೃಷಿ ಕೇಂದ್ರದಲ್ಲಿ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ, ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯ ಫಲಾನುಭವಿಗಳು, ಪ್ರಗತಿಪರ ಕೃಷಿಕರು ಉಪಸ್ಥಿತರಿದ್ದರು.
ಇದರ ಸದ್ವಿನಿಯೋಗ ಮತ್ತು ಸದುಪಯೋಗ ಹೆಚ್ಚು ಆಗ್ಬೇಕು.
ಕೋಟಾ ಶ್ರೀನಿವಾಸ ಪೂಜಾರಿ, ದೇಶಾದ್ಯಂತ ಲಕ್ಷಾಂತರ ರೈತರಿಗೆ ಯೋಜನೆಯಿಂದ ಅನುಕೂಲವಾಗಿದ್ದು, ಮುಂಗಾರಿನ ಕೃಷಿ ಚಟುವಟಿಕೆಗಳನ್ನು ಆರಂಭಿಸಲು ಸಹಕಾರಿಯಾಗಿದೆ.
ಯೋಗಾನುಯೋಗ ಇಲ್ಲಿಯವರೆಗೆ ರೈತರ ಖಾತೆಗೆ ನೇರವಾಗಿ ಬರ್ತಾ ಇರೋದ್ರಿಂದ ಮಧ್ಯವರ್ತಿಗಳ ತೊಂದರೆ ಇರಲಿಲ್ಲ.
ನೇರವಾಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮೆಯಾಗಿರುವುದರಿಂದ ಮಧ್ಯವರ್ತಿಗಳ ಹಾವಳಿ ತಪ್ಪಿದೆ ಎಂದರು.
ನೇರವಾಗಿ ರೈತರ ಖಾತೆಗೆ ಕೆಲವು ಕಡೆಯಲ್ಲಿ ರೈತರು ಹೇಳ್ತಾ ಇದ್ರು, ನಮ್ಮ ಖಾತೆಗೆ ಬಂದದ್ದೇ ಗೊತ್ತಿಲ್ಲ ನಮಗೆ.
ಕಿಸಾನ್ ಸನ್ಮಾನ್ ಯೋಜನೆಯಿಂದ ವರ್ಷಕ್ಕೆ 6,000 ರೂಪಾಯಿ ನಮಗೆ ಬರ್ತಾ ಉಂಟು.
ಫಲಾನುಭವಿ ಆಶಾ ಶೇಖರ್, ಪ್ರಧಾನಮಂತ್ರಿ ಕೃಷಿ ಸಮ್ಮಾನ್ ಯೋಜನೆಯಡಿ 2,000 ರೂಪಾಯಿ ಸಹಾಯಧನ ದೊರೆಯುತ್ತಿದ್ದು, ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿಸಲು ಸಹಕಾರಿಯಾಗಿದೆ ಎಂದರು.
ಆ ಬಂದ ಹಣದಲ್ಲಿ ನಾವು ಬಿತ್ತನೆ ಬೀಜ, ಗೊಬ್ಬರ, ರಸಗೊಬ್ಬರ ಮತ್ತು ಭತ್ತ ನಾಟಿ ಮಾಡುವವರಿಗೆ ಹಾಗೂ ಟಿಲ್ಲರ್ನವರಿಗೆಲ್ಲ ಕೊಡಲಿಕ್ಕೆ.
ಪ್ರಧಾನಮಂತ್ರಿ ಕೃಷಿ ಸನ್ಮಾನ್ ಯೋಜನೆಯಿಂದ ಬರುವ ಹಣವನ್ನು ಅದು ಕೃಷಿಗೋಸ್ಕರನೇ ಉಪಯೋಗಿಸುತ್ತಿದ್ದೇನೆ.
ಮತ್ತೋರ್ವ ಫಲಾನುಭವಿ ಅನ್ನಪೂರ್ಣ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ 2,000 ರೂಪಾಯಿ ಸಹಾಯಧನ ದೊರೆಯುತ್ತಿರುವುದರಿಂದ ಕೃಷಿ ಚಟುವಟಿಕೆ ಆರಂಭಿಸಲು ಅನುಕೂಲವಾಗಿದೆ ಎಂದು ತಿಳಿಸಿದರು.
ನನಗೆ ಈ ರೀತಿ ಈ ಕೃಷಿ ಸನ್ಮಾನ್ ಯೋಜನೆ ಹಣ ಬರೋದ್ರಿಂದ.
ರೈತರ ಬ್ಯಾಂಕ್ ಖಾತೆಗಳಿಗೆ 2,000 ರೂಪಾಯಿ ಜಮೆ ಮಾಡಲಾಗಿದೆ. ಈ ಕುರಿತು ಮೈಸೂರು ಜಿಲ್ಲೆಯ ರೈತರು ಸಂತಸ ಹಂಚಿಕೊಂಡಿದ್ದಾರೆ.
ಅಕೌಂಟ್ ನಂಬರ್ ಇದು.
ದೂರದರ್ಶನದೊಂದಿಗೆ ರೈತ ಆದರ್ಶ್, ರಾಜ್ಯದಲ್ಲಿ ಕಳೆದ ವರ್ಷ ಬರ ಪರಿಸ್ಥಿತಿಯಿಂದಾಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದರು. ಇಂತಹ ಸಂದರ್ಭದಲ್ಲಿ ರೈತರಿಗೆ ಸಹಾಯಧನ ದೊರೆತಿರುವುದರಿಂದ ಕೃಷಿ ಚಟುವಟಿಕೆಗೆ ಸಹಕಾರಿಯಾಗಿದೆ ಎಂದರು.
ನರೇಂದ್ರ ಮೋದಿ ಅಂದರೆ ಯಾವಾಗಲೂ ಕೂಡ ರೈತರ ಪರ.
ಮತ್ತೋರ್ವ ರೈತ ದಯಾನಂದ್ ಪಾಟೀಲ್, ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಅಧಿಕಾರ ವಹಿಸಿಕೊಂಡ ಬಳಿಕ ಮೊದಲು ಕಿಸಾನ್ ಸಮ್ಮಾನ್ ಕಡತಕ್ಕೆ ಸಹಿ ಮಾಡಿದ್ದರು. ಇದೀಗ ಹಣ ರೈತರ ಬ್ಯಾಂಕ್ ಖಾತೆಗೆ ಜಮೆಯಾಗಿದೆ ಎಂದರು.
ಬಿತ್ತನೆ ಬೀಜಕ್ಕೆ ಇವತ್ತು.
ಮತ್ತೋರ್ವ ರೈತ ಮಂಜುನಾಥ್, ಮುಂಗಾರಿನಲ್ಲಿ ರೈತರು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದು, ಇಂತಹ ಸಂದರ್ಭದಲ್ಲಿ ಹಣ ಸಂದಾಯವಾಗಿರುವುದರಿಂದ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿಗೆ ಸಹಕಾರಿಯಾಗಿದೆ ಎಂದರು.
ನೇರ ನಗದು ವರ್ಗಾವಣೆ ಮೂಲಕ 9 ಕೋಟಿ 26 ಲಕ್ಷ ಫಲಾನುಭವಿ ರೈತರಿಗೆ ಕಂತು ಹಣವನ್ನು ನೀಡಲಾಗುತ್ತಿದೆ. ಈವರೆಗೆ 11 ಕೋಟಿಗೂ ಅಧಿಕ ರೈತ ಕುಟುಂಬಗಳಿಗೆ ಪಿಎಂ ಕಿಸಾನ್ ಯೋಜನೆಯಡಿ 3 ಲಕ್ಷ ಕೋಟಿ ರೂಪಾಯಿಗಳಷ್ಟು ಅನುದಾನ ಹಂಚಿಕೆ ಮಾಡಲಾಗಿದೆ.
ರಾಮನಗರ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಕೃಷಿ ಸಮ್ಮಾನ್ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. 3 ಕಂತುಗಳಲ್ಲಿ 2,000 ರೂಪಾಯಿ ಸಹಾಯಧನ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆಯಾಗುವುದರಿಂದ ಕೃಷಿ ಚಟುವಟಿಕೆಗಳಿಗೆ ಸಹಕಾರಿಯಾಗಿದೆ. ದೂರದರ್ಶನದೊಂದಿಗೆ ರೈತ ಚಂದ್ರೇಗೌಡ, ಕೃಷಿ ಸಮ್ಮಾನ್ ಯೋಜನೆಯ 2,000 ರೂಪಾಯಿ ಬಿತ್ತನೆ ಬೀಜ ಖರೀದಿಗೆ ಸಹಕಾರಿಯಾಯಿತು. ರೈತರಿಗೆ ನೆರವಾಗುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸುವುದಾಗಿ ತಿಳಿಸಿದರು. ಮತ್ತೋರ್ವ ರೈತ ಹರೀಶ್, ಈ ಹಿಂದೆ ಕೃಷಿ ಚಟುವಟಿಕೆಗಳಿಗಾಗಿ ಸಾಲ ಮಾಡುವ ಪರಿಸ್ಥಿತಿ ಇತ್ತು. ಆದರೆ ಈಗ ಕೃಷಿ ಸಮ್ಮಾನ್ ಯೋಜನೆಯ ಸಹಾಯಧನದಿಂದ ತುಂಬಾ ಅನುಕೂಲವಾಗಿದೆ ಎಂದು ತಿಳಿಸಿದರು. ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರಾದ ಎನ್ ಅಂಬಿಕಾ, ಜಿಲ್ಲೆಯಲ್ಲಿ ಕೃಷಿ ಸಮ್ಮಾನ್ ಯೋಜನೆಯಡಿ ಸುಮಾರು 1,24,000 ರೈತರಿಗೆ 319 ಕೋಟಿ ರೂಪಾಯಿಯಷ್ಟು ಆರ್ಥಿಕ ನೆರವನ್ನು ಕೇಂದ್ರ ಸರ್ಕಾರದಿಂದ ಒದಗಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಬ್ರಹ್ಮಾವರ ಕೃಷಿ ವಿಜ್ಞಾನ ಕೇಂದ್ರದ ಮತ್ಸ್ಯ ವಿಜ್ಞಾನಿಗಳ ಮಾರ್ಗದರ್ಶನದೊಂದಿಗೆ ಕುಂದಾಪುರದ ಪಂಚಗಂಗಾವಳಿ ಅಳಿವೆಯ ಉಪ್ಪು ನೀರಿನಲ್ಲಿ ಸಿಲ್ವರ್ ಪಾಂಪೆನೋ ಎನ್ನುವ ತಳಿಯ ಮೀನಿನ ಸಾಕಣೆಯ ಮಂಚೂಣಿ ಪ್ರಾತ್ಯಕ್ಷಿಕೆಯನ್ನು ಪ್ರಗತಿಪರ ಕೃಷಿಕ ಸುಬ್ರಾಯ ಪಟೇಲರ ಪಂಜರಗಳಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರಾತ್ಯಕ್ಷಿಕೆಯನ್ನು ಬೆಂಗಳೂರಿನ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಕೃಷಿ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆ ಹಾಗೂ ಬ್ರಹ್ಮಾವರದ ಕೃಷಿ ವಿಜ್ಞಾನ ಕೇಂದ್ರ ಇವರ ಸಹಯೋಗದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಬ್ರಹ್ಮಾವರದ ಮತ್ಸ್ಯ ವಿಜ್ಞಾನಿ ಸದಾನಂದ ಆಚಾರ್ಯ ಇವರ ಮಾರ್ಗದರ್ಶನದಲ್ಲಿ ಏರ್ಪಡಿಸಲಾಗಿತ್ತು. ಈ ಕ್ಷೇತ್ರೋತ್ಸವದಲ್ಲಿ ಮೀನುಗಾರಿಕೆ ಸಹಾಯಕ ನಿರ್ದೇಶಕಿ ಸುಮಲತಾ, ಕೇಂದ್ರೀಯ ಕಡಲ ಮತ್ಸ್ಯ ಸಂಶೋಧನಾ ಸಂಸ್ಥಾನ ಮಂಗಳೂರು ಶಾಖೆಯ ಅಧಿಕಾರಿಗಳು ಹಾಗೂ ಮೀನು ಕೃಷಿಕರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ವಿಜ್ಞಾನಿ ಡಾಕ್ಟರ್ ಧನಂಜಯ ಮತ್ತು ಡಾಕ್ಟರ್ ಸದಾನಂದ ಆಚಾರ್ಯ ಅವರು ಸಿಲ್ವರ್ ಪಾಂಪೆನೋ ಮೀನು ಕೃಷಿಯ ಬಗ್ಗೆ ವೈಜ್ಞಾನಿಕ ಮಾಹಿತಿ ನೀಡಿದರು.
ಸೊ ಇದು ಭಾಳ ಹೈ ವ್ಯಾಲ್ಯೂ ಇರ್ತಕ್ಕಂಥ ಒಂದು ಮೀನಾಗಿದೆ. ಅದಕ್ಕೋಸ್ಕರ ಇದನ್ನು ನಾವು ಒಂದು ಟ್ರಯಲ್ ಮಾಡಿದ್ದೇವೆ. ಯಾಕಂದರೆ ಕೆಲವು ಇಲ್ಲೇ ಏನಾಗಿದೆ ಅಂದರೆ ಸಿಗಡಿ ಕೃಷಿ ತುಂಬ ಸ್ಥಗಿತ ಆಗಿದೆ. ಅದಕ್ಕೆ ಬೇರೆ ಬೇರೆ ರೋಗಗಳಿಂದ ಅನೇಕ ನಮ್ಮ ಉಪ್ಪು ನೀರಿನ ಕೃಷಿಗಳು ತುಂಬ ಕಡಿಮೆ ಆಗ್ತಾಯಿದೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಈ ಪಾಂಪ್ರೇಟು ತುಂಬ ಮೀನುಗಾರರ ಒಂದು ಕೈ ಹಿಡಿತಾ ಇದೆ. ಇದು ಖಾಲಿ ನಾವು 6 ತಿಂಗಳಲ್ಲಿ ಬೆಳೆಸಿರ್ತಕ್ಕಂಥ ಒಂದು ಮೀನು. ಇಷ್ಟು ಕಡಿಮೆ ಅವಧಿಯಲ್ಲಿ ಇಷ್ಟು ಒಳ್ಳೆಯ ಗಾತ್ರ ಬಂದಿರತಕ್ಕಂಥದ್ದು ತುಂಬ ವಿಶೇಷ ಅನಿಸಿದೆ. ರೈತರು ಕೂಡ ತುಂಬ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ಸೊ ಹಾಗಾಗಿ ಈ ನಾವು ತಳಿ ತಗೊಂಡದಕ್ಕೂ ನಮ್ಗೆ ಸಾರ್ಥಕ ಆಯಿತು ಅಂತೇಳಿ ನಮ್ಗೆ ಅನಿಸುತ್ತೆ. ಅದೇ ರೀತಿ ಸೀ ಬಾಸ್ ಇದು ಕೂಡ ತುಂಬ ಹೈ ವ್ಯಾಲ್ಯೂ ಇರ್ತಕ್ಕಂಥ ಒಂದು ಮೀನಾಗಿದೆ. ಅದನ್ನು ಕೂಡ ಇಲ್ಲಿ ನಾವು ಮುಂಚೂಣಿ ಪ್ರಾತ್ಯಕ್ಷಿಕೆ FLD front line technology demonstration ನಾವು ತಗೊಂಡಿದ್ದೇವೆ. ಈ ಕುಂದಾಪುರದ ಭಾಗದಲ್ಲಿ ತುಂಬಾ ಯಶಸ್ವಿಯಾಗಿದೆ. ಆ್ಯಾವ್ರೇಜ್ ಒಂದು 2ರಿಂದ 2.25 kg ತೂಕ ಬರ್ತಾ ಇದೆ.
ಸೊ ಭಾರತದಲ್ಲಿ ಬಹಳ ಹೇರಳವಾಗಿ ಸಿಹಿ ನೀರಿದೆ, ಉಪ್ಪು ನೀರಿದೆ. ಇದರಲ್ಲಿ ಮೀನು ಕೃಷಿ ಮಾಡಲಿಕ್ಕೆ ಬಹಳ ಯೋಗ್ಯವಾದ ಅನುಕೂಲ ಪರಿಸ್ಥಿತಿ ಇದೆ. ನಮ್ಮ ಉಡುಪಿ ಕರಾವಳಿಯಲ್ಲಿ ಅಳಿವೆ ಪ್ರದೇಶಗಳಲ್ಲಿ ತುಂಬ ಕಡೆ ಅಳಿವೆ ಪ್ರದೇಶ ಮತ್ತು ಜೌಗುಪ್ಪು ಪ್ರದೇಶ ಏನು ಉಪ್ಪು ನೀರು ಬರ್ತದೆ, ಅಲ್ಲಿ ಬಹಳ ಯಥೇಚ್ಛವಾಗಿ ಪಂಜರಗಳಲ್ಲಿ ಮೀನು ಕೃಷಿ ಮಾಡಬಹುದು. ಸೊ ನಿಮಗೆ ಗೊತ್ತಿರುವ ಹಾಗೆ ಕುಂದಾಪುರ ಅಥವಾ ತಲ್ಲೂರು ಅಥವಾ ಕುಮಟ ಅಥವಾ ಈ ಕಡೆ ಹೋದರೆ ತೋನ್ಸೆ ಕಡೆ ಸೀಬಾಸ್ ಅನ್ನುವ ಮೀನನ್ನು ಕಲ್ಚರ್ ಮಾಡ್ತಾರೆ, ಕೃಷಿ ಮಾಡ್ತಾರೆ. ಸೊ ಏನು ಇದರಿಂದ ಮಾಡಿದರೆ ಪ್ರಯೋಜನ ಏನಂತ ಹೇಳಿದರೆ, ಈ ಸಂಪನ್ಮೂಲವನ್ನು ಉಪಯೋಗಿಸಿಕೊಂಡು ಯಾವಾಗ ನಾವು ಮೀನಿನ ಬ್ಯಾನ್ ಇರ್ತದೆ ಅಥವಾ ಫಿಶಿಂಗ್ ಬ್ಯಾನ್ ಇರ್ತದೆ, ಜೂನ್ ಅಥವಾ ಜುಲೈ ಟೈಮಲ್ಲಿ ಕಡಲ ಮೀನುಗಾರಿಕೆ ಇರುವುದಿಲ್ಲ. ಅಂಥ ಸಮಯದಲ್ಲಿ ಮೀನಿಗೆ ಬೇಡಿಕೆ ಇರ್ತದೆ, ಆದರೆ ಸಪ್ಲೈ ಇರುವುದಿಲ್ಲ. ಆದರೆ ಮೀನು ಕೃಷಿಯಲ್ಲಿ ಮಾಡಿದಂಥ ಮೀನನ್ನು ನಾವು ಸರಬರಾಜು ಮಾಡ್ಬೋದು. ಸೊ ನಾವು ಜನವರಿ ಅಥವಾ ಡಿಸೆಂಬರ್ ಟೈಮಲ್ಲಿ ಬಿತ್ತನೆ ಮಾಡಿದರೆ ಜೂನ್ ಜುಲೈ ಟೈಮಲ್ಲಿ ಕರೆಕ್ಟಾಗಿ 1 kg 1.5 kgಯಷ್ಟು ಬರ್ತದೆ ಈ ಬೆಳೆ. ಸೊ ಈ ಟೈಮಲ್ಲಿ ಅದನ್ನು ಹಾರ್ವೆಸ್ಟ್ ಮಾಡಿ ಮಾರುಕಟ್ಟೆಗೆ ಬಿಟ್ಟರೆ ರೈತರು ಅಥವಾ ಮತ್ಸ್ಯ ಕೃಷಿಕರು, ಮೀನು ಕೃಷಿಕರು ಬಹಳ ಉತ್ತಮವಾದ ಧಾರಣೆ ಅಥವಾ ರೇಟನ್ನು ಪಡೆಯಬಹುದಾಗಿದೆ. ಸೊ ಇವತ್ತು ಕಾರ್ಯಕ್ರಮ ನಾವು ಹಮ್ಮಿಕೊಂಡದ್ದು ಸಿಲ್ವರ್ ಪ್ಯಾಂಪೆನೋ ಎನ್ನುವಂತಹ ಸೇಮ್ ಪಾಂಫ್ರೆಟ್ಗೆ ಹೋಲುವಂಥ ಮೀನು. ಇದು ಬಹಳ ಬೇಗ ಬೆಳೀತದೆ, ಸುಮಾರು 6 ತಿಂಗಳಲ್ಲಿ ಅರ್ಧ kgಗೂ ಮೀರಿ ಬೆಳವಣಿಗೆ ಬರ್ತದೆ. ನಾವು ಜನವರಿಯಲ್ಲಿ ಬಿಟ್ಟಂಥ ಮೀನು ಮರಿ ಸುಮಾರು ಈಗ ಜೂನ್ನಲ್ಲಿ ಅರ್ಧ kg ಸುಮಾರು 30 ಸೆಂಟಿಮೀಟರ್ನಷ್ಟು ಬಂದಿದೆ. ಸೊ ಇದಕ್ಕೆ ಮಾರುಕಟ್ಟೆಯಲ್ಲಿ 400 ರೂಪಾಯಿಗಿಂತನೂ ಜಾಸ್ತಿಯಾದ ಬೆಲೆ ಇದೆ, ಹಾಗೆ ಬೇಡಿಕೆ ಇದೆ. ಸೊ ಪಾಂಫ್ರೆಟ್ನಷ್ಟೇ ಟೇಸ್ಟ್ ಆಗಿರುವ ಅದೇ ಥರ ಕ್ವಾಲಿಟಿ ಮೀಟ್ ಇರುವಂಥ ಮೀನಿದು. ಇದನ್ನು ನಾವು ಪುಷ್ ಮಾಡ್ತಾ ಇದ್ದೇವೆ ಮಾರುಕಟ್ಟೆಯಲ್ಲಿ.
ಪ್ರಗತಿಪರ ಮೀನು ಕೃಷಿಕರಾದ ಸುಬ್ರಾಯ ಪಟೇಲ ಮತ್ತು ರವಿ ಖಾರ್ವಿ ತಮ್ಮ ಅನುಭವವನ್ನು ಹಂಚಿಕೊಂಡರು.
ಅದು ಮತ್ಸ್ಯಕ್ಯಾಮ ಅಂದರೆ ನಮಗೆ ಮಂಗಳೂರೆಲ್ಲ ಹೋಗಾಗ ಇವರು ಹೇಳ್ತಿದ್ರು, ನೀವು ಇದೆಲ್ಲ ಸಾಕಲೇಬೇಕಂತ ಪ್ರೋತ್ಸಾಹ ಎಲ್ಲ ಕೊಡ್ತಿದ್ರು ಅವರು ನಮಗೆ. ಇದ್ರ ಬಗ್ಗೆ ಸರ್ ಕೆಲವೆಲ್ಲ ಕೊಟ್ಟಿದ್ದೇವೆ ಅವರು, ಸಾಕಲೇಬೇಕು ಮೀನಂತ. ಆದರೆ ಅದಕ್ಕೋಸ್ಕರ ನಾವು ಸೀಬಾಸ್ ಈಗ ಸಾಕ್ತಾಯಿದ್ರೆ ಮತ್ತು ಇದು ಈಗ ನಮಗೆ ಇದೇ ಸಾಕಬೇಕಂತ ಮನಸ್ಸಾಗಿದೆ, ಈಗ ಪಂಪನ್ನೇ ಸಾಕಬೇಕಂತ. ಅದೇ ಅಂದರೆ 2 ರಿಕವರಿ ತೆಗ್ಬೋದು ನಾವು ವರ್ಷಕ್ಕೆ. ಕಡೆ ನಮ್ಮ ಇವರು KVK Brahmavar ಕೃಷಿ ಇದು ಅವರೆಲ್ಲ ಒಂದು ಒಳ್ಳೆಯ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೆಲ್ಲ ನಮಗೆ ಏನು ಪ್ರೋಗ್ರಾಮ್ ಇದೆ ಅವ್ರು ಕರೀತಾರೆ, ನಮಗೆಲ್ಲ ಒಳ್ಳೆ ಇದು ಮಾಡ್ತಾ ಇದ್ದಾರೆ ಮಂಗಳೂರವರು. ಈಗ ನಮ್ಮದೇ ಒಂದೇ ಇದೆ ರೇಟ್ ಸಿಗ್ತದೆ. ಈಗ ಜಾಸ್ತಿ ಆಗುವಾಗ ರೇಟ್ ಕಮ್ಮಿ ಆಗ್ತದೆ ಅಷ್ಟೇ. ರೇಟ್ ಕಮ್ಮಿ ಆದರೆ ಒಂದು 100 ರೂಪಾಯಿ ಕಮ್ಮಿ ಆಗ್ಬೋದು ಅಷ್ಟೇ, ಅದಕ್ಕಿಂತ ಕಮ್ಮಿ ಆಗಲಿಕ್ಕೆ ಸಾಧ್ಯ. ಅವರು ನಮ್ಮ ಬ್ರಹ್ಮಾವರ KVK ಅವರು ಒಂದು 4 ಸಲ ಏನು ಬಂದಿದ್ದಾರೆ ಅವರು ಇದು ಟೆಸ್ಟ್ ಮಾಡಲಿಕ್ಕೆ, ಪಂಪನ್ನು ಟೆಸ್ಟ್ ಮಾಡಲಿಕ್ಕೆ ಬಂದಿದ್ದಾರೆ. ಅದು ಹೇಗೆಲ್ಲ ರಿಕವರಿ ಫಸ್ಟ್ ಒಂದು 3 ತಿಂಗಳ ನಂತರ ನಮ್ಮ ಆಚಾರ್ಯ ಬಂದಿದ್ದರು. ಅವ್ರ ಸೈಜೆಲ್ಲ ನೋಡಿ ಒಳ್ಳೆ ಆಗಿದೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಹೋಗಿದ್ರು. ಅದಕ್ಕೆ ಮತ್ತು ಅವ್ರು ನಮಗೆ ಮರಿ ಎಲ್ಲ ಕೊಟ್ಟಿದ್ದಾರೆ ಮತ್ತು ಇದೇ ಒಳ್ಳೆ ಸಾಕಲಿಕ್ಕೆ ಒಂದು ಇದು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅವರು.
ಈಗ CMFRI ಅವರು ಕಳೆದ 5 ತಿಂಗಳ ಹಿಂದೆ ನಮಗೆ ಸಿಲ್ವರ್ ಪಂಪೇನು ಅಂತೇಳಿ ಹೇಳ್ತಾರೆ. ನಾವು ಆ ಮೀನು ನೋಡಲಿಲ್ಲ ಇತ್ತು, ನಮ್ಮಲ್ಲಿ ಮುಜುಬ ಅಂತೇಳಿ ಹೇಳ್ತೀವಿ ಅದು. ಅದನ್ನು ಈಗ ನಮ್ಮ Kannada, ಕುಂದಾಪುರ Kannada ದಲ್ಲಿ ನಾವು ಹೊಳೆ ಪಾಪ್ಲೆಟ್ ಅಂತೇಳಿ ಹೇಳ್ತೀವಿ ನಾವು. ಅದೀಗ CMFRI ನಮ್ಮ ಅಲ್ಲಿ ತಲ್ಲೂರಲ್ಲಿ ನಾವು ಮಾಡಿತ್ತು, ಒಳ್ಳೆ ಇದು ಬಂದಿತ್ತು. ಮತ್ತು ನಾವು ಈಗ ಮೊದಲಿಂದ ಮೀನಿಗೆ ಮೀನು ಕೊಚ್ಚಿ ಹಾಕ್ತಿತ್ತು ನಾವು. ಇದು ಹಂಗೆ ಮಾಡ್ಕೊಂಡು ಆ ಥರ ಕೊಚ್ಚಿ ಹಾಕ್ಬೇಕು ಅಂತೇಳಿಲ್ಲ, ಇದು ಪೆಲೆಟ್ ಫೀಡ್ ಅಂತೇಳಿ ಹೇಳುತ್ತೆ ನಾವು. ಆ ಪೆಲೆಟ್ ಫೀಡನ್ನು ಇದಕ್ಕೆ ಸೈಜ್ ಬಾಯಿ ಎಷ್ಟು ಅಗಲ ಇರುತ್ತೋ ಅಷ್ಟೇ ಅಗಲ ತಕ್ಕಂತೆ ನಮ್ಮ ಫೀಡ್ ಅವರು ನಮ್ಗೆ ಈ ಥರನೇ ಟ್ರೈನಿಂಗಲ್ಲಿ ನಮ್ಗೆ ಹೇಳಿಕೊಟ್ಟಿದ್ದು, ಅದೇ ಥರನೇ ಮಾಡ್ಕೊಂಡು ಬಂದಿತ್ತು. ಇವತ್ತು ನಮ್ಗೆ ಒಳ್ಳೆ ಆದಾಯ ಬಂದಿತ್ತು. CMFRI ಮತ್ತು CMFRI Mangalore, ಈ ನಮ್ಮ ಕೃಷಿ ವಿಜ್ಞಾನ ಇಲಾಖೆ KVK Brahmavar, ಅವರೆರಡೂ ನಮ್ಗೆ ಒಳ್ಳೆ ಒಂದು ಸ್ಪಾನ್ಸರ್ ಲೆಕ್ಕದಲ್ಲಿ ಅವರು ನಮ್ಗೆ ಕೊಟ್ಟಿದ್ದು. ತುಂಬ ಒಳ್ಳೆ ಬಂದಿತ್ತು, 450ರಿಂದ 500 ಗ್ರಾಮ್ ತನಕ ಬಂದಿತ್ತು ನಮಗೆ. ಮತ್ತು ಇನ್ನೊಂದು ಏನು ಹೇಳೋದು ಅಂತ ಹೇಳಿದ್ರೆ, ಈಗ ಪಂಪೆ ನಾವು ಇಲ್ಲಿ ಮಾಡಲಿಲ್ಲ ಇತ್ತು, ಇನ್ನು ಮುಂದೆ ಈಗ ಬರುವ ವರ್ಷ ಈಗ ನಾವು ದೊಡ್ಡ ಮಟ್ಟದಲ್ಲಿ ಮಾಡುವ ಅಂತೇಳಿ ಹೊರಟಿತ್ತು ಈಗ.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಜಗತ್ತಿನ ಅತಿ ಹೆಚ್ಚು ಪ್ರದೇಶದಲ್ಲಿ ಬೆಳೆಯುತ್ತಿರುವ ಹಾಗೂ ಅತಿ ಹೆಚ್ಚು ಜನರ ಆಹಾರವೂ ಆಗಿರುವ ಭತ್ತದ ಬೆಳೆಯು ಹೆಚ್ಚು ನೀರು, ಗೊಬ್ಬರವನ್ನು ಬೇಡುವ ಬೆಳೆಯಾಗಿದೆ. ಬೆಳೆಯುವ ಸಸಿ ಮೊಳಕೆಯಲ್ಲಿ ಎನ್ನುವಂತೆ ಇಡೀ ಬೆಳೆಯ ಆರೋಗ್ಯ ಬೀಜದಲ್ಲಿ ಅಡಕವಾಗಿರುತ್ತದೆ. ಆದ್ದರಿಂದ ಬಿತ್ತನೆ ಮುನ್ನ ವೈಜ್ಞಾನಿಕ ಭೂಮಿ ಸಿದ್ಧತೆಯೊಂದಿಗೆ ಬೀಜೋಪಚಾರ ಮಾಡುವುದು ಅತಿ ಮುಖ್ಯ. ಭತ್ತದ ಬೀಜಕ್ಕೆ ಉಪ್ಪು ನೀರು ಉಪಚಾರ ಕೈಗೊಳ್ಳುವುದರಿಂದ ಹಲವು ಪ್ರಯೋಜನಗಳಿವೆ ಎನ್ನುವ ಮೂಡಿಗೆರೆ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಸುಚಿತ್ರಾ ಕುಮಾರಿ ಅವರು ಉಪ್ಪು ನೀರು ಬೀಜೋಪಚಾರದ ಕುರಿತು ಮಾಹಿತಿ ನೀಡುವುದು ಹೀಗೆ.
ಈಗ ನಿಮಗೆಲ್ಲ ತಿಳಿದೇ ಇದೆ, ಬೀಜದಂತೆ ಬೆಳೆ ಅಂತ ಹೇಳಿ. ನಮ್ಮ ಬೀಜ ಏನ್ ನಾವು ಬಿತ್ತನೆ ಮಾಡ್ತೀವಿ ಅದು ಸದೃಢವಾಗಿದ್ರೆ ಒಳ್ಳೆ ಬೆಳೆ ಬರುತ್ತೆ. ಒಳ್ಳೆ ಬೆಳೆ ಬಂದ್ರೆ ಒಳ್ಳೆ ಇಳುವರಿ ಬರುತ್ತೆ. ಒಳ್ಳೆ ಇಳುವರಿಯಿಂದ ನಾವು ಆರ್ಥಿಕ ಮಟ್ಟವನ್ನ ಹೆಚ್ಚಿಸ್ಕೋಬಹುದು. ಆದ್ರಿಂದ ನಾವು ಮೊಳಕೆ ಆಗೋದಕ್ಕಿಂತ ಮುಂಚೆ ಬೀಜ ಆಯ್ಕೆನೂ ಅಷ್ಟೇ ಚೆನ್ನಾಗಿ ಮಾಡಿರ್ಬೇಕು. ಅದಾದ ನಂತರ ಬಿತ್ತನೆ ಮಾಡೋಕ್ಕೂ ಮುಂಚಿತವಾಗಿ ನಾವು ಇದನ್ನ ಉಪಚಾರವನ್ನ ಮಾಡಿದಲ್ಲಿ ನಮಗೆ 15% 20% ಇಳುವರಿಯಲ್ಲಿ ಹೆಚ್ಚಳವನ್ನ ಕಾಣ್ಬೋದು. ಯಾಕೆ ಅಂತಂದ್ರೆ ಇವಾಗ ನಾವು ಇದನ್ನ ಬೀಜೋಪಚಾರ ಮಾಡಿ ನಾವು ಬಿತ್ತನೆ ಮಾಡಿದ್ದೇ ಆದಲ್ಲಿ ನಮಗೆ ಮೊಳಕೆ ಸರಿಯಾದ ಪ್ರಮಾಣದಲ್ಲಿ ಬರುತ್ತೆ. ಅದೇ ರೀತಿ ಬೆಳೆನೂ ಸಹ ಸಮಾನಾಂತರವಾಗಿ ಬರುತ್ತೆ. ಸಮಾನಾಂತರವಾಗಿ ಬೆಳೆ ಬರೋದ್ರಿಂದ ಆಮೇಲೆ ಇದನ್ನ ಹೆಚ್ಚು ರೋಗ ಮತ್ತು ಕೀಟಗಳ ಬಾಧೆಯಿಂದ ನಾವು ತಡೆಗಟ್ಟಬಹುದು ಬೀಜೋಪಚಾರ ಮಾಡೋದ್ರಿಂದ. ಸೊ ಆದ್ರಿಂದ ಏನಾಗುತ್ತೆ, ನಮಗೆ ಒಳ್ಳೆ ಬೆಳೆ ಬರುತ್ತೆ, ಒಳ್ಳೆ ಬೆಳೆಯಿಂದ ಇಳುವರಿ ಸಹ ಒಳ್ಳೆ ಚೆನ್ನಾಗಿ ಬರುತ್ತೆ. ಭತ್ತದಲ್ಲಿ ಈಗ ಬೀಜ ಏನ್ ನಿಮಗೆ ಇದು ಕಾಣಿಸ್ತಾ ಇದೆ, ಇದರಲ್ಲಿ ಅರ್ಧ ಬಲ್ತಿರೋ ಬೀಜ ಮತ್ತೆ ಜೊಳ್ಳು ಬೀಜ ಎಲ್ಲ ಇರುತ್ತೆ. ಸೊ ಹಾಗಾಗಿ ಅದನ್ನ ತೆಗಿಲಿಕ್ಕೋಸ್ಕರ ಮತ್ತೆ ಗಟ್ಟಿಯಾದ ಒಂದು ಬಿತ್ತನೆ ಬೀಜ ಪಡಿಲಿಕ್ಕೋಸ್ಕರ ನಾವು ಉಪ್ಪು ನೀರು ದ್ರಾವಣದಲ್ಲಿ ನಾವು ನೆನೆಸಿಟ್ಟು ಅದನ್ನ ನಾವು ನೆನೆಸಿಟ್ಟ ನಂತರ ನಾವು ಒಳ್ಳೆ ಗಟ್ಟಿ ಬೀಜವನ್ನ ಪಡ್ಕೋಬಹುದು. ನಮಗೆ ಇದಕ್ಕೆ ಬೇಕಾಗಂತದ್ದು ಉಪ್ಪು. ಈ ಉಪ್ಪನ್ನ ನಾವು ನೀರಿನಲ್ಲಿ ಕಲಸಿಟ್ಕೋಬೇಕು. ಎಷ್ಟು ಪ್ರಮಾಣ? ಈಗ 4 ಲೀಟರ್ ನೀರ್ ತಗೊಂಡ್ರೆ ಅದಕ್ಕೆ 1 kg ಉಪ್ಪನ್ನ ನಾವು ಹಾಕ್ಬೇಕು. ಸೊ ಇದು 1 kg ಉಪ್ಪಿದೆ, 4 ಲೀಟರ್ ನೀರನ್ನ ನಾನು ಇದ್ರಲ್ಲಿ ಹಾಕೊಳ್ತೀನಿ. ಇದಕ್ಕೆ ನಾನು 1 kg ಉಪ್ಪನ್ನ ಸೇರಿಸ್ತೀನಿ. ಈ ರೀತಿ ಉಪ್ಪನ್ನ ಹಾಕಿ ಇದನ್ನ ನೀಟಾಗಿ ನಾವು ಕಲಿಸ್ಬೇಕು. ನಮಗೆ 1 ಎಕರೆಗೆ 25 kg ಅಷ್ಟು ಬಿತ್ತನೆ ಬೀಜ ಬೇಕಾಗುತ್ತೆ. ಅದಕ್ಕೆ ನಾವೇನ್ ಮಾಡ್ತೀವಿ, 25 kg ಬಿತ್ತನೆ ಬೀಜವನ್ನ 50 ಲೀಟರ್ ನೀರಿನಲ್ಲಿ ನಾವು ನೆನೆಸ್ಬೇಕಾಗತ್ತೆ. ಈ ತರ 50 ಲೀಟರ್ಗೆ ಅನುಗುಣವಾಗಿ ನಾವು ಉಪ್ಪನ್ನ ಹಾಕೋಬೇಕು. ಇಲ್ಲಿ ಈ ರೀತಿ ಕಲಸಿದ ನಂತರ ನಾವು ತೂಕ ಮಾಡಿರೋ ಬಿತ್ತನೆ ಬೀಜವನ್ನ ನಾವು ಇದರಲ್ಲಿ ಹಾಕೊಳ್ತೀವಿ. ಈ ರೀತಿ ಹಾಕಿ ಇದನ್ನೆಲ್ಲ ಈ ತರ ಕಲಸ್ಬೇಕು. ಕಲಸಿ ಸ್ವಲ್ಪ ಹೊತ್ತು ಬಿಡ್ಬೇಕು ಇದನ್ನ. ಈ ರೀತಿ ಕಲ್ಸಿದ ನಂತರ ನಮಗೆ ಅರ್ಧ ಬಲ್ತಿರೋ ಬೀಜ ಮತ್ತೆ ಜೊಳ್ಳಾಗಿರೋ ಬೀಜ ಈ ತರ ತೇಲುತ್ತೆ ಮೇಲ್ಗಡೆ, ಗಟ್ಟಿಯಾಗಿರೋದೆಲ್ಲ ಕೆಳಗಡೆಗೆ ಕೂತ್ಕೊಳ್ಳುತ್ತೆ. ಈ ರೀತಿ ಏನ್ ಮಾಡ್ತೀವಿ, ಇದನ್ನೆಲ್ಲವನ್ನು ನಾವು ತೆಗಿಬೇಕಾಗತ್ತೆ. ಇದೆಲ್ಲ ಅರ್ಧ ಬಲ್ತಿರೋದು ಮತ್ತೆ ಜೊಳ್ಳಾಗಿರೋದು, ಇದನ್ನೆಲ್ಲ ತೆಗೆದ್ಬಿಟ್ಟು ನಾವು ಬಿಸಾಡ್ಬೇಕು ಇದನ್ನ. ಈ ರೀತಿ ನಾವು ಬೀಜವನ್ನೆಲ್ಲ ಮೇಲ್ಗಡೆ ತೇಲಾಡ್ತಾ ಇರೋದನ್ನೆಲ್ಲ ತೆಗಿಬೇಕು, ಸಂಪೂರ್ಣವಾಗಿ ತೆಗಿಬೇಕು ಇದನ್ನ. ನೋಡಿ, ಇವಾಗ ಕೆಳಗಡೆ ಇಲ್ಲಿ ನೋಡ್ಬೋದು, ಇದೆಲ್ಲ ಗಟ್ಟಿ ಬೀಜ. ಗಟ್ಟಿ ಬೀಜ ಎಲ್ಲ ಕೆಳಗಡೆಗೆ ಕೂತ್ಕೊಳ್ಳುತ್ತೆ ಈ ತರ. ಈ ತರ ತೆಗೆದ ನಂತರ ನಿಮಗೆ ಗಟ್ಟಿ ಬೀಜ ಇಲ್ಲಿ ಕೆಳಗಡೆ ಸಿಗುತ್ತೆ ನಿಮಗೆ. ಈ ಗಟ್ಟಿ ಬೀಜನ ಮತ್ತೆ ಪುನಃ ನಾವು ಉಪ್ಪಿನ ಅಂಶವನ್ನ ತೆಗಿಲಿಕ್ಕೆ 2ರಿಂದ 3 ಬಾರಿ ಇದನ್ನ ತೊಳಿಬೇಕು. ನೀರು, ಸಿಹಿ ನೀರಲ್ಲಿ ಇದನ್ನ ಚೆನ್ನಾಗಿ ತೊಳೆದು ಉಪ್ಪನ್ನ ನಾವು ತೆಗಿಬೇಕಾಗತ್ತೆ. ಉಪ್ಪನ್ನ ತೆಗೆದ್ಬಿಟ್ಟು ಆಮೇಲೆ ಇದನ್ನ ನಾವು ನೆರಳಿನಲ್ಲಿ ಒಣಗಿಸ್ಬೇಕು. ಇದನ್ನೆಲ್ಲ ನೆರಳಿನಲ್ಲಿ ಒಣಗಿಸಿದ ನಂತರ ನಾನು ಸ್ವಲ್ಪ ಹೊತ್ತು ಒಂದ ಕಾಲ್ ಗಂಟೆ ಅಥವಾ 30 ನಿಮಿಷ, ಅರ್ಧ ಗಂಟೆ ನೆನೆಸ್ಬಿಟ್ಟು ನಂತರ ಅದ್ ನೆನ್ಸಿದ ನಂತರ ನೀವು ಇನ್ನೊಂದು ಬುಟ್ಟಿಗೆ ಹಾಕೊಳ್ಳಿ ಅದನ್ನ. ಯಾಕಂದ್ರೆ ಇದು ಉಪ್ಪಿನ ನೀರಲ್ಲಿ ನಾವೇನ್ ಮಾಡಿದೀವಿ, ಜೊಳ್ಳು ಭತ್ತ ಮತ್ತೆ ಅರ್ಧ ಬಲ್ತಿರೋ ಭತ್ತನೆಲ್ಲ ತೆಗ್ದಿದೀವಿ. ಇವಾಗ ಈಗೇನ್ ಮಾಡ್ಬೇಕು, ನಾವು ಕೀಟನಾಶಕ ಅಥವಾ ರೋಗನಾಶಕದಿಂದ ಇದನ್ನ ಉಪಚಾರ ಮಾಡಿದ್ರೆ ಅಥವಾ ಜೈವಿಕ ಗೊಬ್ಬರದಿಂದನೂ ಸಹ ನಾವು ಉಪಚಾರವನ್ನ ಮಾಡ್ಬೋದು. ಈ ತರ ಮಾಡಿ ಆನಂತರ ನಾವು ಬಿತ್ತನೆ ಮಾಡಿದಲ್ಲಿ ನಮಗೆ ರೋಗ ಮತ್ತು ಕೀಟಗಳು ಏನು ಮೊದಲನೇ ಹಂತದಲ್ಲಿ ಬರುತ್ತೆ ಅವನ್ನೆಲ್ಲ ನಾವು ಒಂದು 30 ದಿವಸ 40 ದಿವಸಗಳ ತನಕ ನಾವು ಅದನ್ನ ತಡೆಗಟ್ಟಬಹುದು. ಅದರಿಂದ ಏನಾಗುತ್ತೆ, ಅದರಿಂದ ಮುಂದೆ ನಾವು ಬಳಸ್ತಕ್ಕಂಥ ಕೀಟನಾಶಕ ಆಗಿರ್ಬೋದು, ರೋಗನಾಶಕ ಆಗಿರ್ಬೋದು, ಅದು ಕಡಿಮೆ ಆಗುತ್ತೆ, ಹೆಚ್ಚಾಗೋದಿಲ್ಲ. ಆಮೇಲೆ ಇದರಿಂದ ಏನಾಗುತ್ತೆ, ನಾನು ಮೊದಲನೇ ಹೇಳ್ದಂಗೆ ಇದರಿಂದ ಸಮಾನಾಂತರವಾದ ಬೆಳೆಯನ್ನ ನಾವು ಪಡಿಬೋದು. ಈ ರೀತಿ ಹಾಕಿ ನೆರಳಿನಲ್ಲಿ ಒಣಗಿಸ್ಬೇಕು. ನೆರಳಿನಲ್ಲಿ ಒಣಗಿಸಿದ ನಂತರ ಒಂದ್ ಕಾಲ್ ಗಂಟೆ ಬಿಟ್ಟು ನೀವು ಬೀಜೋಪಚಾರವನ್ನ ರೋಗನಾಶಕದಿಂದ ಮಾಡ್ಬೋದು. ಈಗ ಇಲ್ಲಿ ನಾನು ರೋಗನಾಶಕ ನಿಮಗೆ ಮ್ಯಾಂಕೋಸೆಬ್ 75% WP ಇದ್ರದ್ದು ಯಾವ ರೀತಿ ಬೀಜೋಪಚಾರ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತೀನಿ. ಇದರಲ್ಲಿ ನಾನು 1 kg ಭತ್ತಕ್ಕೆ 2 ಗ್ರಾಮ್ನಷ್ಟು ನಾವು ಇದರಲ್ಲಿ ಹಾಕೊಂಡು ನಾವು ಮಾಡ್ಬೇಕಾಗುತ್ತೆ, ಬೀಜೋಪಚಾರವನ್ನ ಮಾಡ್ಬೇಕಾಗುತ್ತೆ. ಹಾಗಾಗಿ ನಾನು ಇದನ್ನ ಕಟ್ ಮಾಡಿ ತೂಕ ಮಾಡ್ಕೊಂಡಿದ್ದೀನಿ. ಇದರಲ್ಲಿ 4 ಗ್ರಾಮ್ನಷ್ಟು ಇದೆ. ಇದು ಹೆಚ್ಚು ಕಡಿಮೆ 1.5 kg 2 kg ಬರುತ್ತೆ ಇದು. ಸೊ ಹಾಗಾಗಿ ಅದ್ರ ಪ್ರಕಾರ ಅಂದ್ರೆ 1 kgಗೆ 2 ಗ್ರಾಮ್ನಷ್ಟು ಮ್ಯಾಂಕೋಜೆಬ್ ಇದನ್ನ ನಾವು ಹಾಕಿ ಮಿಶ್ರಣ ಮಾಡ್ಬೇಕು. ಈ ರೀತಿ ಹಾಕೊಂಡು ಈಗ ಮಿಶ್ರಣ ಮಾಡ್ತಾ ಇದ್ದೀವಿ. ಸೊ ಈ ರೀತಿ ನಾವು ಕಲಿಸ್ಬಿಟ್ಟು ಮತ್ತೆ ಪುನಃ ಇದನ್ನ ನಾವು ನೆರಳಿನಲ್ಲಿ ಒಂದು ಅರ್ಧ ಗಂಟೆ ಒಣಗಿಸ್ಬೇಕು. ಒಣಗಿಸಿದ ನಂತರ ಇದನ್ನ ನಾವು ಬಿತ್ತನೆಗೆ ಬಳಸ್ಬೋದು. ಈ ರೀತಿ ನಾವು ಭತ್ತದಲ್ಲಿ ಉಪ್ಪು ನೀರು ಬಳಸಿ ಗಟ್ಟಿಯಾದ ಬೀಜವನ್ನ, ಬಿತ್ತನೆ ಬೀಜವನ್ನ ನಾವು ಪಡಿಬೋದು. ಜೊತೆಗೆ ಅದಕ್ಕೆ ಬೇಕಾದಂತ ಪೋಷಕಾಂಶಗಳನ್ನ ಕೊಡಕ್ಕೆ ಜೈವಿಕ ಗೊಬ್ಬರದಿಂದನೂ ಈ ತರ ಉಪಚಾರ ಮಾಡ್ಬೋದು. ನಾವು ಜೈವಿಕ ಗೊಬ್ಬರದಿಂದ ನಾವು ಮಾಡೋದೇ ಆದಲ್ಲಿ ಕೊನೆಯದಾಗಿ ಅದನ್ನ ಮಾಡ್ಬೇಕು. ಮೊದಲನೇದಾಗಿ ನಾವು ಈ ರೋಗನಾಶಕವನ್ನ ನಾವು ಬೀಜೋಪಚಾರ ಮಾಡ್ಬೇಕು. ಅದಾದ ನಂತರ ಜೈವಿಕ ಗೊಬ್ಬರದಿಂದ ಅದನ್ನ ಬೀಜೋಪಚಾರ ಮಾಡಿ ಅದಾದ ನಂತರ ನಾವು ಬಿತ್ತನೆನ ಮಾಡ್ಬೋದು. ಈಗ ಅದೆಲ್ಲ ಮಿಶ್ರಣ ಮಾಡಿದ ನಂತರ ಅರ್ಧ ಗಂಟೆ ಆದ ನಂತರ, ಅಂದ್ರೆ ಒಣಗಿಸಿದ ನೆರಳಿನಲ್ಲಿ ಒಣಗಿಸಿದ ನಂತರ ನೀವು ಜೈವಿಕ ಗೊಬ್ಬರದಿಂದ ಬೀಜೋಪಚಾರನ ಮಾಡಿ ಮತ್ತೆ ಆ ಜೈವಿಕ ಗೊಬ್ಬರವನ್ನ ಬೀಜೋಪಚಾರ ಮಾಡಿದ ಬಿತ್ತನೆ ಬೀಜವನ್ನ ನೆರಳಿನಲ್ಲಿ ಅರ್ಧ ಗಂಟೆ ಒಣಗಿಸಿ ಅದಾದ ನಂತರ ನೀವು ಬಿತ್ತನೆನ ಮಾಡ್ಬೋದು.
ಹೀಗೆ ವೈಜ್ಞಾನಿಕ ಪದ್ಧತಿಯಲ್ಲಿ ಬೀಜೋಪಚಾರ ಮಾಡುವುದರೊಂದಿಗೆ ರೈತ ಬಾಂಧವರು ಹಂತ ಹಂತವಾಗಿ ಪೋಷಕಾಂಶಗಳನ್ನು ಗೊಬ್ಬರದ ರೂಪದಲ್ಲಿ ಶಿಫಾರಿತ ಪ್ರಮಾಣದಲ್ಲಿ ಬೆಳೆಗೆ ನೀಡುತ್ತಿರಬೇಕು. ಇದರಿಂದ ರೈತರು ಉತ್ತಮ ಗುಣಮಟ್ಟದ ಇಳುವರಿಯನ್ನು ಪಡೆಯಲು ಅನುಕೂಲವಾಗುತ್ತದೆ. ಹಾಲಿನ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚುತ್ತಿರುವ ಈ ದಿನಗಳಲ್ಲಿ ರೈತರು ಹೈನುಗಾರಿಕೆಯೆಡೆ ಹೆಚ್ಚಿನ ಆಸಕ್ತಿಯನ್ನು ತೋರುತ್ತಿದ್ದಾರೆ. ಕೋಲಾರ ಜಿಲ್ಲೆ ಕಸಬಾ ಹೋಬಳಿ ದೊಡ್ಡಹಸಳ ಗ್ರಾಮದ ಪ್ರಗತಿಪರ ಕೃಷಿಕ ಕನಕರಾಜ್ ಅವರು ಹಸು ಸಾಕಣೆಯಲ್ಲಿ ತೊಡಗಿಕೊಂಡಿದ್ದಾರೆ. ಸುಮಾರು 5 ತಳಿಯ ಹಸುಗಳನ್ನು ಸಾಕುತ್ತಿರುವ ಇವರು ಅವುಗಳಿಗೆ ಒಣಮೇವು, ದಾಣಿ ಮಿಶ್ರಣವನ್ನು ನೀಡುತ್ತಿದ್ದಾರೆ. ಅಲ್ಲದೆ ಹಸುವಿನ ಆರೋಗ್ಯಕ್ಕೆ ಕಾಲಕಾಲಕ್ಕೆ ಲಸಿಕೆಯನ್ನು ಹಾಕಿಸುತ್ತಿರುವ ಇವರು ಹೈನುಗಾರಿಕೆಯಲ್ಲಿ ತಮ್ಮ ಅನುಭವವನ್ನು ಹಂಚಿಕೊಳ್ಳುವುದು ಹೀಗೆ.
2 ಹಸು ಕರುಗಳು ತಂದಿದ್ವಿ. ಗಾರೆ ಕೆಲಸಕ್ಕೆ ಹೋಗ್ತಾಯಿದ್ವಿ, ಬರ್ತಾಯಿದ್ವಿ. ಮುಂಚೆ ಗಾರೆ ಕೆಲಸ ಒಂದು 10 ವರ್ಷ ಮಾಡಿದೆ. ಆಮೇಲೆ ಒಂದು 2 ಕರು ತಂದು ಒಂದಕ್ಕೊಂದು ಎಲ್ಲ ಇಂಪ್ರೂವ್ಮೆಂಟ್ ಮಾಡಿ ಅದರಲ್ಲೇ ಹಾಲಲ್ಲೇ ಸ್ವಲ್ಪ ಉಳಿತಾಯ ಮಾಡಿ ಒಂದೊಂದು ಹಸುವೆ ಕೊಂಡ್ಕೊಂಬಂದು ಈಗ 14 ಹಸು ಮಾಡಿದ್ದೀನಿ. 2 ಹಸುನಿಂದ. ಹಸುಗಳು ಜರ್ಸಿ ಹಸು ತಂದರೆ ಪ್ಲ್ಯಾಟ್ ಬರುತ್ತೆ, ಕ್ವಾಲಿಟಿ ಬರುತ್ತೆ. ಹಾಲ ಬ್ಲಾಕ್ ತಂದರೆ ಸ್ವಲ್ಪ ಹಾಲು ಹೆಚ್ಚಾಗುತ್ತೆ. ಎಲ್ಲ ತಿಳಿಗಳು ಇದ್ದಾವೆ ನಮ್ಮ ಹತ್ರ. 5 ತಿಳಿಗಳಿದ್ದಾವೆ. ಒಂದು ಜೆರ್ಸಿ, ಒಂದು ಊಟಿ ಜೆರ್ಸಿ, ಒಂದು ಹಾಲ ಬ್ಲಾಕು, ಒಂದು ಬ್ಲ್ಯಾಕ್ ಹಸು, ಹೆಚ್ಚಾಪು, ಮತ್ತು ಹೋಲ್ಸ್ಟನ್. ಧರ್ಮಸ್ಥಳ ಸಂಘ ಕಡೆಯಿಂದ 10,000ಕ್ಕೆ ನಾವು ಲೋನ್ ತಗೊಂಡು ಅದರಲ್ಲೇ ದೊಡ್ಡದಾಗಿ ವಾರ ವಾರನೂ ಕಟ್ಕೊಂಡು ಹೋಗ್ತಾಯಿದ್ದೀವಿ. ಹಾಗಾಗಿ ನಮ್ಗೆ ಲೋನ್ ಕೊಡ್ತಾರೆ. ಯಾವುದೋ ಒಂದು ಇದಿಲ್ದಿರನೋ, ಪ್ರಾಫಿಟ್ ಇಲ್ದಿರನೋ, ಏನೋ ಒಂದು ಡಾಕ್ಯುಮೆಂಟ್ ಇಲ್ದಿರನೋ ಒಂದು 10-10 ಸಾವಿರ ಕೊಟ್ಕೊಂಡ್ಬಂದರು. ಆಮೇಲೆ 20,000 ಕೊಟ್ಟರು, 50,000 ಕೊಟ್ಟರು, 1 ಲಕ್ಷ ಕೊಟ್ಟರು, 2 ಲಕ್ಷ ಕೊಟ್ಟರು. ಹಾಗಾಗಿ ಈಗ 5 ಲಕ್ಷ ತಗೊಂಡು ನಮ್ಮ ಹೆಂಡತಿ ಹೆಸರಲ್ಲಿ, ನನ್ನ ಹೆಸರಲ್ಲಿ ಹಾಲಲ್ಲಿ ಬಂದಿದ್ದು ಕಟ್ಕೊಂಡು ಮಾಹಿತಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಜೀವನ. ರೇಷ್ಮೆ ಮೇಯಿಸ್ಕೊಂಡು ಹಾಲಲ್ಲಿ ಬಂದಿದ್ದು ಉಳಿತಾಯ ಮಾಡಿಕೊಂಡು ಹಸಿ ಮೇವು ಇದು ಪಾರಮುಲ್ಲು ಹಾಕ್ತೀವಿ, ಜೋಳ ಹಾಕ್ತೀವಿ. ಅದು ಜಾಸ್ತಿ ಇದಾದ್ರೆಗನ ಬೇದಿ ಹೊಡಿಯೋಕೆ ಸ್ಟಾರ್ಟ್ ಆದ್ರೆಗನ ಸ್ವಲ್ಪ ಒಣಮೇವು ಅಂಥದ್ದು ಕೊಡ್ತೀವಿ. ಜೋಳ ಒಣಗಿಸಿ ಅದನ್ನು ಸೇಲೇಜ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದನ್ನು ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತೀವಿ. ಡೇರಿ ಮುಖಾಂತರದಿಂದ ಬಂದು ವರ್ಷಕ್ಕೊಂದು ಸಾರಿ ವ್ಯಾಕ್ಸಿನ್ ಹಾಕ್ತಾರೆ. ಹಾಗಾಗಿ ವ್ಯಾಕ್ಸಿನ್ ಹಾಕಿದರೆ ಹಸುಗೆ ಎಂಥ ಕಾಯಿಲೆನೂ ಬರೋದಿಲ್ಲ. ಹಸು ಈಬೇಕಾದರೆ ಕ್ಯಾಲ್ಸಿಯಂ ಕಡಿಮೆ ಆಗಿ ನೆಲಕ್ಕೆ ಉರುಳಿದಾಗ ಡಾಕ್ಟ್ರು ಇದರಿಂದ ಬರ್ತಾರೆ, ಡೇರಿನಿಂದ, ಮದರ್ ಡೇರಿನಿಂದ. ಅದಕ್ಕೆ ಮಾಹಿತಿ ಕೊಟ್ಟು ಅದು ಏನು ಬೇಕು ಟ್ರೀಟ್ಮೆಂಟ್ ಮಾಡಿ ಹೋಗ್ತಾರೆ. ಎಲ್ಲ ಸವಲತ್ತು ಇದೆ ಡೇರಿ ಕಡೆಯಿಂದ. 5-5 ರೂಪಾಯಿ ಸಹಾಯಧಾನ್ಯ ಕೊಡ್ತಾರೆ. ಹಾಲು 33 ರೂಪಾಯಿ 40 ಪೈಸೆ ಕೊಡ್ತಾರೆ. ಹಾಗಾಗಿ ಎಲ್ಲ ಸವಲತ್ತು ನಮಗೆ ಡೇರಿನಿಂದ ಕೊಡ್ತಾರೆ. ಇನ್ಶೂರೆನ್ಸ್ ಮಾಡಿಸ್ಕೊಡ್ತಾರೆ. ವರ್ಷಕ್ಕೆ ಹಸುಗೆ ಇಷ್ಟು ಅಂತ 700 ರೂಪಾಯಿನ ತಗೊಂಡು ಅದು ಇನ್ಶೂರೆನ್ಸ್ ಮಾಡಿಕೊಡ್ತಾರೆ. ಹಸು ಏನಾದರೂ ಡೆತ್ತಾದರೆ ಒಂದು 60,000 ಡೇರಿ ಮುಖಾಂತರ ಕೊಡ್ತಾರೆ. ನಮಗೆ ಲಾಸ್ ಏನು ಬರೋಲ್ಲ. ಈ ಸರ್ಕಾರದಿಂದ 5-5 ರೂಪಾಯಿ ಸಹಾಯಧಾನ್ಯ ಯಾವತ್ತೂ ಒಂದು 3 ತಿಂಗಳಿಗೆ, 4 ತಿಂಗಳಿಗೆ, 5 ತಿಂಗಳಿಗೆ ಕೊಡ್ತಾರೆ. ಹಾಗಾಗಿ ಗೌರ್ಮೆಂಟ್ ಕಡೆನಿಂದ ಪರವಾಗಿಲ್ಲ, ಎಲ್ಲ ಸವಲತ್ತು ಸಿಗುತ್ತೆ. ಫೀಡ್ ಕೊಡ್ತಾರೆ, ಪೌಡ್ರು ಕೊಡ್ತಾರೆ. ಹಸುಗೆ ಏನಾದರೂ ತೊಂದರೆ ಆದರೆ ಕೂಪನ್ ಡಾಕ್ಟ್ರು ಕಳಿಸ್ತಾರೆ. ಡೈಲಿ ಬೆಳಿಗ್ಗೆ ವಾಶ್ ಮಾಡ್ತೀವಿ. ವಾಶ್ ಮಾಡಿ ಎಲ್ಲ ನೀಟ್ ಮಾಡಿ ಆಮೇಲೆ ಮಿಷಿನ್ಗೆ ಹಾಕಿ ಹಾಲು ಕರಿತೀವಿ. ಕರೆಂಟ್ ಇಲ್ಲ ಅಂದರೆ ಜನ್ರೇಟಲ್ಲಿ ಹಾಲು ಕರ್ಕೊಳ್ತೀವಿ. ಒಟ್ಟು ಬೂಸ ಎಲ್ಲನೂ ಬೆಳಿಗ್ಗೆ ಕೊಟ್ಬಿಡ್ತೀವಿ ಹಾಲು ಕರಿಯಕ್ಕೆ ಮುಂಚೆ. ಆಮೇಲೆ ಹಾಲು ಕರಿತೀವಿ. ಹಾಲು ಕರೆದಿದ್ದಾದಮೇಲೆ ನೀಟಾಗಿ ಬೇರೆ ಕಡೆ ಬಿಸಿಲಿಗೆ ಒಂದು 2 ಅವರ್ 3 ಅವರ್ ಆಚೆ ಕಡೆ ಕಟ್ಟಿ ಸೂರ್ಯನ ಕಿರಣಗಳು ಬಿದ್ದ ಮೇಲೆ ಆಮೇಲೆ ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ. ಹಾಗಾಗಿ ಮಾಡಿದರೆ ಕ್ವಾಲಿಟಿ ಬರುತ್ತೆ, ಹಸು ಆರೋಗ್ಯವಾಗಿರುತ್ತೆ. ಇದ್ದಿದ್ದ ಕಡೆಯೇ ನೆರಳಲ್ಲಿದ್ದರೆ ಅಷ್ಟು ಕ್ವಾಲಿಟಿ ಬರಲ್ಲ, ಹಾಲು ಪ್ಲಾಟ್ ಬರಲ್ಲ. ಹಾಗಾಗಿ ಬಿಸಿಲು ಸ್ವಲ್ಪ ಬಿಸಿಲು ಕೊಟ್ಟರೆ ಹಸು ಪ್ಲಾಟು ಬರುತ್ತೆ, ಆರಾಮಾಗಿ ಹಸು ಜೀರ್ಣ ಬರುತ್ತೆ, ಎಲ್ಲ ಆರೋಗ್ಯವಾಗಿ ಇರುತ್ತೆ.
ದೊಡ್ಡಹಸಳ ಹಾಲು ಉತ್ಪಾದಕರ ಸಂಘದ ಕಾರ್ಯದರ್ಶಿ ಸೋಮೇಶ್ ಅವರು ಹೈನುಗಾರಿಕೆಗೆ ಸರ್ಕಾರದಿಂದಿರುವ ಸೌಲಭ್ಯಗಳ ಕುರಿತು ಹೀಗೆ ಮಾಹಿತಿ ನೀಡುತ್ತಾರೆ.
ಈಗ ನಮ್ಮಲ್ಲಿ ರೈತರಿಗೆ ರಾಸುಗಳಿಗೆ ಒಂದು ಚುಚ್ಚುಮದ್ದು ಹಾಕಿಸ್ಬೇಕಾಗ್ಲಿ, ಅಂದರೆ ಕಾಲು ಬಾಯಿ ಇಂಜೆಕ್ಷನ್ನು, ಅದು ಸರ್ಕಾರನೇ ಭರಿಸುತ್ತೆ. ಅದು ನಮ್ಮಲ್ಲಿ ಅನುಕೂಲ ಇದೆ. ಪಶು ಆಹಾರ ನೀಡ್ತೀವಿ ರೈತರಿಗೆ, ಅದು ಸರ್ಕಾರದ ಏನು ಬೆಲೆ ಇದೆಯೋ ಅದ್ರ ರೀತಿಯಲ್ಲಿ ನೀಡ್ತೀವಿ. ಮತ್ತು ರೈತರಿಗೆ ಭಾಳಷ್ಟು ಅನುಕೂಲ ಅಂದರೆ ಯಾವುದೇ ಕಾಯಿಲೆ ಬರಲಿ, ನಮ್ಮ ಒಕ್ಕೂಟದ ಪರವಾಗಿ ಡಾಕ್ಟರ್ಸ್ ಇದ್ದಾರೆ. ಅವರು ಕೂಪನ್ ನೀಡಿದರೆ, 50 ರೂಪಾಯಿ ಕೂಪನ್ ನೀಡಿದರೆ ಅವರು ಬಂದು ಟ್ರೀಟ್ಮೆಂಟ್ ಮಾಡಿ ಹೋಗ್ತಾರೆ. ನಮ್ಮಲ್ಲಿ ಬಟವಾಡೆ ಬಂದು 15 ದಿವ್ಸಕ್ಕೆ ಒಂದು ಸಲ ಆಗುತ್ತೆ. ಅಂದರೆ ಬ್ಯಾಂಕ್ ಮುಖಾಂತರನೇ ಬಟವಾಡೆ ಆಗುತ್ತೆ, ಕ್ಯಾಶ್ ಪೇಮೆಂಟ್ ಇಲ್ಲ. ಅದರಿಂದ ರೈತರಿಗೆ ಭಾಳಷ್ಟು ಅನುಕೂಲ. ಅಂದರೆ ಉಳಿತಾಯ ಖಾತೆಯಲ್ಲೇ ಇರುತ್ತೆ, ಅವರಿಗೆ ಸಹ ಮೋಸ ಆಗೋದಿಲ್ಲ. ರೈತರಿಗೆ ಯಾವುದೇ ರೀತಿಯ ಮೋಸ ಆಗಲ್ಲ. ದೂದ್ ಮಾಪನ ಅಂತ ಸಾಫ್ಟ್ವೇರ್ ಇದೆ. ಅಂದರೆ ಹೊಸದಾಗಿ ಈಗ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿದ್ದಾರೆ. ಡೈಲಿ ದಿವಸಾನೂ ಮೆಸೇಜ್ ರೈತರಿಗೆ ಮೊಬೈಲ್ಗೆ ಹೋಗೋ ಥರ ಮಾಡ್ತಾ ಇದ್ದಾರೆ. ರೈತರಿಗೆ ನಮ್ಮಲ್ಲಿ ಬೆಂಗಳೂರಲ್ಲಿ ಟ್ರೈನಿಂಗ್ ಇದೆ. ಹಸುಗಳು ಯಾವ ರೀತಿ ಸಾಕಾಣಿಕೆ ಮಾಡಬೇಕು, ಯಾವ ರೀತಿ ಫೀಡಿಂಗ್ ಕೊಡಬೇಕು, ಅದರಲ್ಲಿ ಯಾವ ರೀತಿ ಲಾಭ ಇದೆ, ಭಾಳಷ್ಟು ಅನುಕೂಲ ಇದೆ. ಪ್ರೋತ್ಸಾಹಧನ ಸರ್ಕಾರ ನೀಡೋದು 5 ರೂಪಾಯಿ. 5 ರೂಪಾಯಿ ಏನು 8.5 SNF ಬಂದರೆ ಮಾತ್ರ ಪ್ರೋತ್ಸಾಹಧನ. ಅದಕ್ಕಿಂತ ಕಡಿಮೆ ಗುಣಮಟ್ಟ ಕಡಿಮೆ ಬಂದರೆ ಅದಕ್ಕೆ 8 ಪ್ರೋತ್ಸಾಹಧನ ಬರೋದಿಲ್ಲ ರೈತರಿಗೆ. ಅದಕ್ಕೆ ರೈತರಿಗೆ 28.5 35 ಫ್ಯಾಟ್ ಕೊಟ್ಟರೆ ಅವ್ರಿಗೆ ಒಳ್ಳೆ ಬೆಲೆ ಸಿಗುತ್ತೆ. ಇನ್ನು ಅದಕ್ಕಿಂತ ಕಡಿಮೆ ಬಂದವರಿಗೆ ಸರ್ಕಾರ ಪ್ರೋತ್ಸಾಹಧನ ಸಿಗೋದಿಲ್ಲ.
ಹೈನುಗಾರಿಕೆಯಲ್ಲಿ ಹಾಲಿನ ಮಾರಾಟದೊಂದಿಗೆ ಮೌಲ್ಯವರ್ಧಿತ ಪದಾರ್ಥಗಳನ್ನು ತಯಾರಿಸಿ ಮಾರಾಟ ಮಾಡಬಹುದಾಗಿದೆ. ಜೊತೆಗೆ ಹಸುಗಳಿಂದ ದೊರೆಯುವ ಗೊಬ್ಬರವನ್ನು ಉತ್ತಮ ಸಾವಯವ ಗೊಬ್ಬರವಾಗಿ ಬೆಳೆಗಳಿಗೆ ಬಳಸಿ ಒಳ್ಳೆಯ ಫಸಲನ್ನು ಪಡೆದುಕೊಳ್ಳಬಹುದಾಗಿದೆ. ಆದ್ದರಿಂದ ರೈತರು ಪರ್ಯಾಯವಾಗಿಯಾದರೂ ಹೈನುಗಾರಿಕೆ ಕೈಗೊಳ್ಳುವುದು ಒಳಿತು.